ಕಾವೇರಿ ತಂತ್ರಾಂಶ ಅನುಷ್ಠಾನದಿಂದ ಪತ್ರ ಬರಹಗಾರರ ಬದುಕು ಸಂಕಷ್ಟಕ್ಕೆ ಸಿಗಲಿದೆ. ಪತ್ರ ಬರಹಗಾರರ ಆತಂಕ. ಅನಿರ್ದಿಷ್ಟಾವಧಿ ಲೇಖನಿ ಸ್ಥಗಿತ ಮುಷ್ಕರಕ್ಕೆ ಚಾಲನೆ ನೀಡಿ ಪ್ರತಿಭಟನೆಯ ಹಾದಿ ಹಿಡಿದ ಕೃಷ್ಣರಾಜಪೇಟೆ ತಾಲೂಕಿನ ಪತ್ರ ಬರಹಗಾರರು. ಕರ್ನಾಟಕ ರಾಜ್ಯ ನೋಂದಣಿ ಮತ್ತು ಮುದ್ರಾಂಕ ಇಲಾಖಾ ವತಿಯಿಂದ ಪರವಾನಗಿ ಪಡೆದ ಪತ್ರ ಬರಹಗಾರರ ಒಕ್ಕೂಟದ ವತಿಯಿಂದ ಇಂದು ಕೃಷ್ಣರಾಜಪೇಟೆ ತಾಲೂಕಿನ ಪತ್ರ ಬರಹಗಾರರು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ತಮ್ಮ ದೈನಂದಿನ ಕೆಲಸ ಕಾರ್ಯಗಳನ್ನು ಬಹಿಷ್ಕರಿಸಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹಕ್ಕೆ ಚಾಲನೆ ನೀಡಿ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನ ಕೂಗಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಪರವಾನಗಿ ಪಡೆದ ದಸ್ತಾವೇಜು ಬರಹಗಾರರಿಗೆ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಕಾವೇರಿ ಎರಡು ತಂತ್ರಾಂಶದಲ್ಲಿ ದಸ್ತಾವೇಜು ಬರಹಗಾರರಿಗೆ ಪ್ರತ್ಯೇಕ ಲಾಗಿನ್ ನೀಡುವುದು ಮತ್ತು ಮುಂದಿನ ದಿನಗಳಲ್ಲಿ ನೋಂದಣಿ ಇಲಾಖೆಯ ಜಾರಿಗೆ ತರಲು ಉದ್ದೇಶಿಸಿರುವ ಕಾವೇರಿ ಮೂರು ತಂತ್ರಾಂಶವನ್ನ ರದ್ದುಪಡಿಸುವಂತೆ ಆಗ್ರಹಿಸಿ ಕೃಷ್ಣರಾಜಪೇಟೆ ತಾಲೂಕಿನ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಿಂದ ಪರವಾನಗಿ ಪಡೆದ ಪತ್ರ ಬರಹಗಾರರು ಉಪನೋಂದಣಾಧಿಕಾರಿ ಕಚೇರಿಯ ಮುಂದೆ ಲೇಖನಿ ಸ್ಥಗಿತ ಮುಷ್ಕರ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರಾಜ್ಯಾದ್ಯಂತ ಹದಿನಾರು ಸಾವಿರಕ್ಕೂ ಹೆಚ್ಚಿನ ಪತ್ರ ಬರಹಗಾರರು ಕೆಲಸ ಮಾಡ್ತಾ ಇದ್ದು, ರಾಜ್ಯ ಸರ್ಕಾರವು ಜಾರಿಗೆ ತರಲು ಉದ್ದೇಶಿಸಿರುವ ಸಿಟಿಸನ್ ಲಾಗಿನ್ ಕಾವೇರಿ ತಂತ್ರಾಂಶ ಮೂರರಿಂದ ಪತ್ರ ಬರಹಗಾರರ ಕೆಲಸಕ್ಕೆ ಸಂಚಕಾರ ಉಂಟಾಗಲಿದೆ. ಕಳೆದ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳಿಂದ ಕೇವಲ ಶೇಕಡಾ ಹತ್ತರಷ್ಟು ಬಿಕ್ಲಂ ಸಂಭಾವನೆಯನ್ನ ಪಡೆದುಕೊಂಡು ಕೆಲಸ ಮಾಡುತ್ತಿರುವ ಪತ್ರ ಬರಹಗಾರರ ಬದುಕು ಇಂದು ತೀವ್ರವಾದ ಸಂಕಷ್ಟದಲ್ಲಿದೆ. ರೈತ ಬಾಂಧವರು ಹನ್ನೊಂದು ಬಿ ಸ್ಕೆಚ್ ಪ್ರಕಾರ ವಿಭಾಗ ಪತ್ರಗಳನ್ನು ನೋಂದಣಿ ಮಾಡಿಸಿಕೊಳ್ಳಲು ತೊಂದರೆಯಾಗುತ್ತಿರುವುದರಿಂದ ರಾಜ್ಯ ಸರ್ಕಾರವು ಕೂಡಲೇ ಮಧ್ಯಪ್ರವೇಶಿಸಿ ಕಾವೇರಿ ಎರಡು ತಂತ್ರಾಂಶದಲ್ಲಿ ಗೊಂದಲಗಳು ಹಾಗೂ ಲೋಪದೋಷಗಳನ್ನು ಮೊದಲು ಸರಿಪಡಿಸಬೇಕು. ಪರವಾನಗಿ ಪಡೆದಿರುವ ಪತ್ರ ಬರಹಗಾರರಿಗೆ ಲೈಸೆನ್ಸ್ ಪಡೆದಿರುವ ಸರ್ವೇಯರ್ಗಳಿಗೆ ನೀಡಿರುವಂತಹ ಪ್ರತ್ಯೇಕ ಲಾಗಿನ್ ಸೌಲಭ್ಯವನ್ನ ಪತ್ರ ಬರಹಗಾರರಿಗೂ ನೀಡಬೇಕು. ಈ ಬಗ್ಗೆ ರಾಜ್ಯ ಸರ್ಕಾರವನ್ನ ಒತ್ತಾಯಿಸಲು ರಾಜ್ಯಾದ್ಯಂತ ಎಲ್ಲ ಉಪನೋಂದಣಾಧಿಕಾರಿಗಳ ಕಚೇರಿಗಳ ಮುಂದೆ ಅನಿರ್ದಿಷ್ಟಾವಧಿ ಲೇಖನಿ ಸ್ಥಗಿತ ಮುಷ್ಕರ ನಡೆಸಿ ಬೆಳಗಾವಿ ಚಲೋ ಮುಷ್ಕರವನ್ನ ಹಮ್ಮಿಕೊಂಡಿದ್ದೇವೆ. ಈ ಹೋರಾಟದಲ್ಲಿ ನಾಡಿನ ಎಲ್ಲಾ ಪತ್ರ ಬರಹಗಾರರು ಭಾಗವಹಿಸುವ ಮೂಲಕ ನಮ್ಮ ಹೋರಾಟಕ್ಕೆ ಶಕ್ತಿ ತುಂಬಬೇಕು ಎಂದು ಕೃಷ್ಣರಾಜಪೇಟೆ ತಾಲೂಕು ಪತ್ರ ಬರಹಗಾರರಾದ ಒಕ್ಕೂಟದ ಅಧ್ಯಕ್ಷ ಪಿಎಸ್ ಶಿವಲಿಂಗೇಗೌಡ ಹಾಗೂ ಕಾರ್ಯದರ್ಶಿ ಕೆಆರ್ ಹರೀಶ್ ಕುಮಾರ್ ಮನವಿ ಮಾಡಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಅತಿ ಹೆಚ್ಚಿನ ಲಾಭವನ್ನ ತಂದು ಕೊಡ್ತಾ ಇರುವ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಲ್ಲಿ ನೋಂದಣಿ ಮಾಡಿಸಿಕೊಂಡು ಪರವಾನಗಿ ಪಡೆದ ಪತ್ರ ಬರಹಗಾರರು ನಾಡಿನ ರೈತರ ವಿಶ್ವಾಸಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡುವ ಮೂಲಕ ಸಾರ್ವಜನಿಕರ ಆಸ್ತಿ ಪಾಸ್ತಿ ಸಂರಕ್ಷಣೆಯಲ್ಲಿ ನಿರ್ಣಾಯಕರಾಗಿದ್ದಾರೆ. ರಾಜ್ಯ ಸರ್ಕಾರವು ಮುದ್ರಾಂಕ ಇಲಾಖೆಯ ಮೂಲಕ ಕಾವೇರಿ ತಂತ್ರಾಂಶ ಮೂರನ್ನ ಜಾರಿಗೆಗೊಳಿಸಿದ್ರೆ ಪತ್ರ ಬರಹಗಾರರು ತೀವ್ರವಾದ ಸಂಕಷ್ಟಕ್ಕೆ ಒಳಗಾಗುವುದಲ್ಲದೆ ತಮ್ಮ ಕೆಲಸವನ್ನ ಕಳೆದುಕೊಳ್ಳಬೇಕಾಗುತ್ತದೆ. ಆದ್ದರಿಂದ ಮಾನವೀಯ ನೆಲೆಗಟ್ಟಿನಲ್ಲಿ ರಾಜ್ಯ ಸರ್ಕಾರವು ಕೂಡಲೇ ಸೂಕ್ತ ನಿರ್ಧಾರವನ್ನ ಕೈಗೊಂಡು ಕಾವೇರಿ ಮೂರು ತಂತ್ರಾಂಶವನ್ನ ರದ್ದುಪಡಿಸಿ ಕಾವೇರಿ ಎರಡು ತಂತ್ರಾಂಶವನ್ನೇ ಮತ್ತಷ್ಟು ಅಭಿವೃದ್ಧಿಪಡಿಸಿ ಸುಧಾರಣೆ ಮಾಡುವ ಮೂಲಕ ಪತ್ರ ಬರಹಗಾರರು ಹಾಗೂ ನಾಡಿನ ರೈತಾಪಿ ವರ್ಗಕ್ಕೆ ಅನುಕೂಲ ಮಾಡಿಕೊಡಬೇಕು ಎಂದು ಕೃಷ್ಣರಾಜಪೇಟೆ ತಾಲೂಕು ಪತ್ರ ಬರಹಗಾರರ ಒಕ್ಕೂಟವು ಆಗ್ರಹಿಸಿದೆ. ಪರವಾನಗಿ ಪಡೆದ ಪತ್ರ ಬರಹಗಾರರ ಒಕ್ಕೂಟದ ನೇತೃತ್ವದಲ್ಲಿ ಕೃಷ್ಣರಾಜಪೇಟೆ ತಾಲೂಕಿನ ಸಂಘದ ಪದಾಧಿಕಾರಿಗಳು ಅಧ್ಯಕ್ಷ ಬಿಎಸ್ ಶಿವಲಿಂಗೇಗೌಡ, ಕಾರ್ಯದರ್ಶಿ ಕೆಆರ್ ಹರೀಶ್ ಕುಮಾರ್, ಉಪಾಧ್ಯಕ್ಷ ಕೆಎಸ್ ನಾಗರಾಜು, ಖಜಾಂಚಿ ಮಧುಗೆರೆ ಶಂಕರನಾಗ್, ಸಹ ಕಾರ್ಯದರ್ಶಿ ಟಿ ನರಸಿಂಹಮೂರ್ತಿ, ಸಂಘಟನಾ ಕಾರ್ಯದರ್ಶಿ ಮುರುಗೇಶ್, ನಿರ್ದೇಶಕರುಗಳಾದ K C Venkatarama, M S Mahadevu, K T Manjunath, M S Mahadevaswamy, K S Basavaraj, Akki Hebbalu Ramesh, D G Revanna, Chikkagadikanahalli Sannaswamy, Madapura ಕೊಪ್ಪಲಿನ M K Yathiraju, Kikkeri M N Srinivasa Murthy, Savitri Hegde, Santepachahalli S R Nagaraju ಸೇರಿದಂತೆ ಕಂಪ್ಯೂಟರ್ ಆಪರೇಟರ್ಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಪತ್ರ ಬರಹಗಾರರು ನಡೆಸ್ತಾ ಇರುವ ಅನಿರ್ದಿಷ್ಟಾವಧಿ ಲೇಖನ ಸ್ಥಗಿತ ಮುಷ್ಕರಕ್ಕೆ ಬೆಂಬಲ ನೀಡಿದ್ದಾರೆ. Bureau reporter doctor K R Neelakantha, N K S T V four, Mandya.
ಅವಲಂಬಿತರಾಗಿರ್ತಕ್ಕಂಥ ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಬೆರಳಚ್ಚುಗಾರರು ಅಂದರೆ ಶೀಘ್ರ ಏನು ಕಂಪ್ಯೂಟರ್ ಆಪರೇಟರ್ಗಳು ಮತ್ತು ಅರ್ಜಿ ಬರಹಗಾರರು ಮತ್ತು ಏನು ಈ ಸಬ್ ಉಪನೋಂದಣಾಧಿಕಾರಿಗಳ ಕಚೇರಿಯ ಆವರಣದಲ್ಲಿ ರಾಜ್ಯಾದ್ಯಂತ ಸಣ್ಣ ಪುಟ್ಟ ವ್ಯಾಪಾರಸ್ಥರುಗಳೆಲ್ಲ ಇದ್ದಾರೆ. ಇವರ ಎಲ್ಲರ ಬದುಕಿಗೆ ನೋವಾಗ್ತದೆ. ಹಾಗಾಗಿ ಈ ಎಲ್ಲ ವಿಚಾರಗಳನ್ನ ಕೈಬಿಟ್ಟು ಕಾವೇರಿ ತಂತ್ರಾಂಶ ಟೂನಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ಬಗೆಹರಿಸಿ ಎಲ್ಲ ಪತ್ರ ಬರಹಗಾರರಿಗೆ ಸಪರೇಟ್ ಅವರದೇ ಆದಂಥ ಒಂದು ಡಿ ಡೇಟರ್ಸ್ ಲಾಗಿನ್ ಅನ್ನ ಜನರೇಟ್ ಮಾಡಿ ಅವ್ರಿಗೂ ಕೂಡ ಜವಾಬ್ದಾರಿ ಕೊಟ್ಟು ಅವರ ವೃತ್ತಿ ಬದುಕನ್ನ ಭದ್ರತೆ ಕೊಟ್ಟು ಒಳ್ಳೆ ಭದ್ರತೆಯನ್ನು ಕೊಡಬೇಕು.
ಆಸ್ತಿಪಾಸ್ತಿಗಳ ಸಂರಕ್ಷಣೆಯೂ ಸಹ ಇರುತ್ತದೆ, ಯಾವುದೇ ಫೇಕ್ ಆಗಿರೋದಿಲ್ಲ. ನಾವು ಒಂದು ಐಡೆಂಟಿಟಿ ಆಗಿರ್ತೀವಿ, ಆ ಡಾಕ್ಯುಮೆಂಟ್ಗೆ ಒಂದು ಐಡೆಂಟಿಟಿ ಆಗಿರ್ತೀವಿ. ಈತನ ರೈತ, ಈತ ಅವನ ಆಸ್ತಿ ಖರೀದಿ ಮಾಡಿದಾನೆ, ಮಾರಾಟ ಮಾಡಿದಾನೆ ಅಂತ ಒಂದು ಐಡೆಂಟಿಟಿಯನ್ನ ಮಾಡ್ತಕ್ಕಂಥ ಇದುವರೆಗೂ ಮಾಡ್ಕೊಂಡು ಬಂದಿದ್ದೀವಿ. ಆದ್ರಿಂದ ನಮಗೆ ರಾಜ್ಯ ಸರ್ಕಾರ ನಮಗೆ ಪ್ರತ್ಯೇಕವಾದ ಲಾಗಿನ್ ಕೊಡಬೇಕು. ಜೊತೆಗೆ ಇದೇನಾಗ್ತಾ ಇದೆ ಅಂತ ಅಂತಂದ್ರೆ ನಮ್ಮ ಪತ್ರ ಬರಹಗಾರರ ಹೆಸರುಗಳನ್ನು ಹೇಳ್ಕೊಂಡು ಈ ತರ D T P centre. Mandya ಜಿಲ್ಲೆ ಕೃಷ್ಣರಾಜಪೇಟೆ ತಾಲೂಕು ಪತ್ರ ಬರಹಗಾರರ ಸಂಘದ ಒಕ್ಕೂಟದಿಂದ ಈ ದಿವಸ ಕರ್ನಾಟಕ ರಾಜ್ಯ ರಾಜ್ಯ ಒಕ್ಕೂಟದ ಒಂದು ಆದೇಶದ ಮೇರೆಗೆ ನಮ್ಮ ಕೆ ಆರ್ ಪೇಟೆ ತಾಲೂಕಿನಲ್ಲಿ ನಾವು ಪತ್ರ ಬರಹಗಾರರಾದ ನಾವುಗಳು ಈ ದಿವಸ ಅನಿರ್ದಿಷ್ಟ ಕಾಲ ಲೇಖನಿ ಸ್ಥಗಿತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಈ ದಿವಸ ಧರಣಿಯನ್ನ ಮಾಡ್ತಾ ಇದ್ದೇವೆ. ಕಾರಣ ಆದ್ರೂ ಇಷ್ಟೇ, ಈ ಲೇಖನಿ ಸ್ಥಗಿತವನ್ನ ನಾವು ಏನಕ್ಕೆ ಮಾಡಬೇಕು ಅಂತ ಅಂದ್ರೆ, ಈಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕಾವೇರಿ ಟೂ ತಂದ್ರು. ಕಾವೇರಿ ಟೂ ತಂದು ಈಗ ಕಾವೇರಿ ತ್ರೀ ಅಂತ ಒಂದ್ ಮಾಡ್ತಾ ಇದ್ದಾರೆ, ಫೇಸ್ಲೆಸ್ ಅಂತ.
ಕೂಡ ಶಾನುಭೋಗರುಗಳು ಹಿಂದೆ ಏನು ಈ ಪತ್ರ ಬರವಣಿಗೆ ಕಾರ್ಯ ಕಾರ್ಯವನ್ನ ನೆರವೇರಿಸ್ಕೊಂಡು ಬರ್ತಾ ಇದ್ರು, ಹಾಗೇನೆ ಅವರುಗಳು ಅವರವರ ಶಿಷ್ಯಂದ್ರ ಶಿಷ್ಯಂದ್ರ ರೂಪದಲ್ಲಿ ನಮಗಳಿಗೆ ಆ ವೃತ್ತಿಯನ್ನ ಕಲಿಸಿ ನಾವುಗಳು ಕೂಡ ಇಲ್ಲಿಯವರೆಗೆ ಆ ವೃತ್ತಿಯನ್ನ ಅನುಸರಿಸ್ಕೊಂಡು ಬರ್ತಾ ಇದ್ದೇವೆ.
ಅದೇ ರೀತಿ ಕೆಆರ್ಪೇಟೆ ಉಪನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಅಂದರೆ ಕೆಆರ್ಪೇಟೆ ತಾಲೂಕಿನಲ್ಲಿ ಸುಮಾರು ಇಪ್ಪತ್ತು ಜನ ಪತ್ರ ಬರಹಗಾರರು ಹಾಗೂ ಅವರನ್ನ ಅವಲಂಬಿತರಾದಂತಹ ಸಾಕಷ್ಟು ಜನ ಬೆರಳಚ್ಚುಗಾರರು ಅಂದರೆ ಕಂಪ್ಯೂಟರ್ ಆಪರೇಟರ್ಗಳು, ಅರ್ಜಿ ಬರವಣಿಗೆದಾರರು ಇತರೆ ಈ ಈ ಒಂದು ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ಕೊಂಡ್ ಬರ್ತಾ ಇದ್ದೀವಿ. ಕೆಆರ್ಪೇಟೆ ಒಂದು ಆವರಣವನ್ನೇ ನಾವು ಗಣನೆಗೆ ತೆಗೆದುಕೊಂಡ್ರೆ ಸುಮಾರು ನೂರಕ್ಕೂ ಹೆಚ್ಚು ಜನ ಯುವಕರು, ಯುವತಿಯರು ಮತ್ತು ಎಲ್ಲರೂ ಇಲ್ಲಿ ಆಗಿದೆ. ಹೈಡ್ ಆಗಿರೋದ್ರಿಂದ ಅಲ್ಲಿ ಯಾವುದೇ ವಿಚಾರವನ್ನು ನಮೂದಿಸಕ್ಕಾಗ್ತಾ ಇಲ್ಲ. ಇದರಿಂದ ರೈತರು ಅವರ ಕುಟುಂಬದ ಆಸ್ತಿಗಳನ್ನ ವಿಭಜನೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದನ್ನ ನೋಂದಣಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗೇನೆ ಒಬ್ಬ ತಂದೆಯ ಹೆಸರಲ್ಲಿ ಏನಾದ್ರು ಒಂದು ಸಣ್ಣ ಒಂದು ಮೂವ ನಲವತ್ತು ಅರವತ್ತು ಒಂದು ನಿವೇಶನ ಇತ್ತು, ಹಳ್ಳಿನಲ್ಲಿತ್ತು ಅಥವಾ ಒಂದು ಪಟ್ಟಣ ಪ್ರದೇಶದಲ್ಲಿತ್ತು, ಈ ಒಂದು ನಿವೇಶನಗಳನ್ನ ಅವರ ಮನೆಯಲ್ಲಿ ಇರುವಂತಹ ಮಕ್ಕಳಿಗೆ ವಿಭಜಿಸಿ ಕೊಡುವುದಕ್ಕೆ ಸಾಧ್ಯನೇ ಇಲ್ಲ ಕಾವೇರಿ ಟೂನಲ್ಲಿ. ಸೊ ಹಾಗೇನೆ ಏನು ಲೆವೆನ್ ಬಿ ಆಸ್ತಿಗಳಿದೆ, ಲೆವೆನ್ ಬಿ ಆಸ್ತಿಗಳನ್ನ ಬಡ ರೈತರುಗಳು ಅವರ ಕುಟುಂಬದ ನಿರ್ವಹಣೆಗಾಗಿ ಅಥವಾ ಕುಟುಂಬದಲ್ಲಿ ಮದುವೆ, ಮುಂಜಿ ಇತರೆ ಕಾರ್ಯಗಳಿಗಾಗಿ ಸಣ್ಣ ಪುಟ್ಟ ಫೈನಾನ್ಸ್ಗಳಲ್ಲಿ ಅದನ್ನ ಅಡಮಾನ ಮಾಡಿ ಸಾಲ ತಗೊಳ್ಳೋದಕ್ಕೆ ಒಂದು ವ್ಯವಸ್ಥೆ ಇತ್ತು. ಇವಾಗ ಆ ವ್ಯವಸ್ಥೆನೂ ಕೂಡ ಸಂಪೂರ್ಣ ಬಂದಾಗಿದೆ. ಹಾಗಾಗಿ ಇದು ಕಾವೇರಿ ತಂತ್ರಾಂಶ ಎರಡರಲ್ಲೇ ರೈತರಿಗೆ ಸಾಕಷ್ಟು ತೊಂದರೆಗಳಾಗ್ತಾ ಇದೆ. ಅದರಿಂದ ನಮ್ಮ ವೃತ್ತಿಗೂ ಕೂಡ ಕೆಲಸಗಳಿದ್ರೂ ಕೂಡ ಮಾಡಕ್ಕೆ ಆಗದೇ ತುಂಬಾ ತೊಂದರೆಗಳಾಗ್ತಾ ಇದೆ. ಸೊ ಹಾಗೇನೆ ಈ ತರ ಎಲ್ಲಾ ಸಮಸ್ಯೆಗಳು.
ರಾಜ್ಯ ಸರ್ಕಾರ ನಮ್ಮ ಪತ್ರ ಬರಹಗಾರರು ಸುಮಾರು ರಾಜ್ಯದಲ್ಲಿ ಹದಿನೈದರಿಂದ ಹದಿನಾರು ಸಾವಿರ ಪತ್ರ ಬರಹಗಾರರು ಇದ್ದು ಮತ್ತು ಇವರನ್ನ ಅವಲಂಬಿತರಾಗಿರ್ತಕ್ಕಂಥ ಟೈಪಿಸ್ಟ್ಗಳಾಗಿರ್ಬಹುದು, ಡಿ ಟಿ ಪಿ ಸೆಂಟರ್ ಆಗಿರ್ಬಹುದು, ಜೊತೆಗೆ ಅವರ ಕುಟುಂಬದವರಾಗಿರ್ಬಹುದು, ಸುಮಾರು ರಾಜ್ಯದಲ್ಲಿ ಒಂದೂವರೆ ಲಕ್ಷ ಜನ ಅವಲಂಬಿತರಾಗಿದ್ದಾರೆ. ಈ ಒಂದು ಪತ್ರಗ್ರಹ ಬರಹಗಾರರ ನಂಬಿ ಅವರ ಕುಟುಂಬ ಒಂದೂವರೆ ಲಕ್ಷ ಜನ ಅವಲಂಬಿತರಾಗಿದ್ದಾರೆ. ಆದ ಕಾರಣ ನಮಗೆ ಪ್ರತ್ಯೇಕ ಲಾಗಿನ್ಗಳನ್ನ ಕೊಟ್ಟು ನಮಗೆ ಇದುವರೆಗೂ ಸಹ ನಮಗೆ ಏನು ಆಗ ಒಂದು ಹತ್ತು ಪರ್ಸೆಂಟ್ ಇತ್ತು ವಿಕ್ಲಮ್ ಒಂದು ಸಂಭ.
ಅಂತ ನಾನು ಎರಡು ಸಾವಿರನೇ ಇಸ್ವಿಯಿಂದ ಇಲ್ಲಿ ಕೆ ಆರ್ ಪೇಟೆ ತಾಲೂಕು ಆಫೀಸ್ ಹತ್ರ ಟೈಪಿಸ್ಟಾಗಿ ಕೆಲಸ ಮಾಡ್ತಾ ಇದ್ದೆ. ಎರಡು ಸಾವಿರದ ಹನ್ನೊಂದರಲ್ಲಿ ನನಗೆ ಲೈಸೆನ್ಸ್ ಸಿಕ್ಕಿದೆ. ಅಲ್ಲಿಂದ ಪತ್ರ ಬರಹಗಾರರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವಾಗ ನಾವು ಈಗ ಇಷ್ಟು ವರ್ಷದಿಂದನೂ ಸಲೀಸಾಗಿ ಮಾಡ್ಕೊಂಡು ಬರ್ತಾ ಇದ್ವಿ. ಆದರೆ ಇವಾಗ ಸರ್ಕಾರ ಈ ಸಿಟಿಸನ್ ಲಾಗಿನ್ ಅಂತ ತಗೊಬಂದು ನಮ್ಮ ಕೆಲಸಕ್ಕೆ ಈಗ ಕುತ್ತು ಬರ್ತಾ ಇದೆ. ಅಲ್- ಅಷ್ಟೇ ಅಲ್ಲದೆ ಇವಾಗ ಇನ್ನೂ ಫೇಸ್ಲೆಸ್ಸು ಮತ್ತು ಪೇಪರ್ಲೆಸ್ಸು ತಗೊಂಡು ಬರೋಕ್ಕೆ ಅಂತ ಆ, ಪ್ರಯತ್ನ ನಡೀತಾ ಇದೆ. ಇದರಿಂದ ನಮ್ಮ ಉದ್ಯೋಗಕ್ಕೆ ತೊಂದರೆ ಆಗ್ತಾ ಇದೆ. ನಮ್ಮ ಉದ್ಯೋಗವನ್ನು ಉಳಿಸಿಕೊಳ್ಳೋ ದೃಷ್ಟಿಯಿಂದ ಮತ್ತು ನಮ್ಮ ಮುಂದೆ ನಮ್ಮ ಸಂಸಾರ ನಡೆಸ್ಕೊಂಡು ಹೋಗೋ ಉದ್ದೇಶದಿಂದ ನಾವು ಈ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಡೆಸ್ತಾ ಇದ್ದೀವಿ. ನಮಗೆ ಸಪ್ರೇಟಾಗಿ ಲಾಗಿನ್ ಕೊಡಬೇಕು, ಡೀಡ್ ರೈಟರ್ಸ್ ಲಾಗಿನ್ ಕೊಡಬೇಕು. ಹೇಗೆ ಪ್ರೈ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಬೆಳಗಾವಿ ಚಲೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅಲ್ಲಿ ನಾವು ಸರ್ಕಾರದ ಗಮನ ಸೆಳೆಯೋಕ್ಕೆ ರಾಜ್ಯ ಒಕ್ಕೂಟದಿಂದ ಎಲ್ಲ ರಾಜ್ಯ ಎಲ್ಲ ಜಿಲ್ಲೆಗಳಿಂದಲೂ ಸಹ ಡೀಡ್ ರೈಟರ್ಸ್ಗಳು ಬರ್ತಾ ಇದ್ದಾರೆ. ನಾವು ಸಹ ಅಲ್ಲಿಗೆ ಹೋಗ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ K R Pete deed writers and ಟೈಪಿಸ್ಟ್ಗಳು ಎಲ್ಲರೂ ಸಹ ಬೆಳಗಾವಿಗೆ ಬರಬೇಕಾಗಿ ಕೇಳ್ಕೊಳ್ತೀನಿ.